ಇಡೀ ಜಗತ್ತಿನಾದ್ಯಂತ ಚರ್ಚೆಯಲ್ಲಿರ್ತಕ್ಕಂಥ ನೇಪಾಳದ ವಿಷಯ ಕುರಿತು ಒಂದಿಷ್ಟು ವಿಷಯಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳುವ ಒಂದು ಸಣ್ಣ ಪ್ರಯತ್ನ ಇಲ್ಲಿ ಮಾಡಲಾಗ್ತಾ ಇದೆ. ಎರಡ್ ಸಾವಿರ ಇಪ್ಪತ್ತೆರಡರಲ್ಲಿ ಶ್ರೀಲಂಕಾ ದಂಗೆಯಾಗಿ ಅಲ್ಲಿನ ಸರ್ಕಾರ ಪತನ ಆಗಿರ್ತಕ್ಕಂಥದ್ದು ನಮ್ಗೆ ಗೊತ್ತಿರತಕ್ಕಂಥ ವಿಷಯ. ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಪಾಕಿಸ್ತಾನದಲ್ಲಿ ಇದೇ ರೀತಿ ಪ್ರಜೆಗಳು ದಂಗೆಗಿಳಿದು ಅಲ್ಲಿನ ಸರ್ಕಾರವನ್ನ ಉರುಳಿಸತಕ್ಕಂಥದ್ದು ಗೊತ್ತಿದೆ. ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಬಾಂಗ್ಲಾದೇಶದಲ್ಲಿ ಕೂಡ ಶೇಖ್ ಹಸೀನಾ ಅವರ ಸರ್ಕಾರವನ್ನ ಉರುಳಿಸತಕ್ಕಂಥದ್ದು ನಮ್ಗೆ ಗೊತ್ತಿದೆ. ಅದೇ ರೀತಿ ಎರಡ್ ಸಾವಿರ ಇಪ್ಪತ್ತೈದರಲ್ಲಿ ಈ ನೇಪಾಳ ಸರ್ಕಾರವನ್ನ ಪತನ ಮಾಡಿರ್ತಕ್ಕಂಥದ್ದು ಈಗ ಚರ್ಚೆಯಲ್ಲಿರ್ತಕ್ಕಂಥ ವಿಷಯ. ಆದ್ರೆ ವಿಶೇಷ ಏನಂತಂದ್ರೆ ಇಲ್ಲಿನ ಒಂದು ಯುವ ಪಡೆ ಹೋರಾಟಕ್ಕೆ ಇಳಿದು, ಯಾಕಂದ್ರೆ ಕೆಲವೊಂದು ಸಾರಿ ಏನಾಗ್ತದೆ ಅಂತಂದ್ರೆ ಕೆಲವೊಂದು ಜನಾಂಗ, ಕೆಲವೊಂದು ಪರಿವಾರ, ರಾಜಕಾರಣ ಈ ರೀತಿ ಅನೇಕ ಹೋರಾಟಗಳು ನೋಡ್ತೇವೆ. ಆದ್ರೆ ಇಲ್ಲಿ ಸಾಮೂಹಿಕವಾಗಿ ಹೋರಾಟವನ್ನ ಮಾಡಿ ಸರ್ಕಾರ ಉರುಳಿಸ್ತಕ್ಕಂಥದ್ದು ಇಡೀ ಜಗತ್ತಿನ ಚರ್ಚೆಯಲ್ಲಿರ್ತಕ್ಕಂಥ ವಿಷಯ. ಹಾಗಾದ್ರೆ ನೇಪಾಳ ಆ ವಿಷಯವನ್ನ ಹೋಗೋದಕ್ಕಿಂತ ಮುಂಚಿತವಾಗಿ ನೇಪಾಳ ಅಂತಕ್ಕಂಥದ್ದು ದೇಶದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾವು ತಿಳ್ಕೊಳ್ಳೋಣ. ಇವತ್ತು ಭಾರತ ಅಖಂಡ ಭಾರತ ಅಂತ ಹೇಳ್ತೀವಿ. ಭಾರತದ ಒಂದಾನೊಂದು ಕಾಲದಲ್ಲಿ ನೇಪಾಳ ಕೂಡ ಭಾರತದ ಒಂದು ಅವಿಭಾಜ್ಯ ಅಂಗವಾಗಿತ್ತು. ನೇಪಾಳ ಆಗಿರ್ಬೋದು, ಅಫ್ಘಾನಿಸ್ತಾನ, ಪಾಕಿಸ್ತಾನ, ಬಾಂಗ್ಲಾದೇಶ ಇವೆಲ್ಲವೂ ಕೂಡ ಭಾರತದ ಅವಿಭಾಜ್ಯ ಅಂಗಗಳೇ. ಅವು ಅಖಂಡ ಭಾರತ ಅಂದಾಗ ನಾವು ಆ ವಿಷಯವನ್ನ ಕೂಡ ನಾವು ಪ್ರಸ್ತಾವನೆ ಮಾಡ್ತೇವೆ. ಕ್ರಮೇಣ ಇವತ್ತು ನಾವು ನೋಡ್ತಾ ಇದ್ದೀವಿ ನೇಪಾಳ ಅಂತಕ್ಕಂಥ ಒಂದು ಪುಟ್ಟ ದೇಶ, ಸುಮಾರೊಂದು ಮೂರು ಕೋಟಿ ಜನಸಂಖ್ಯೆ ಹೊಂದಿರತಕ್ಕಂಥ ದೇಶ. ಅದನ್ನ ಹಿಂದೂ ರಾಷ್ಟ್ರ ಅಂತ ಕರಿತಾ ಇದ್ರು. ಆಮೇಲೆ ಅಲ್ಲಿ ಬಂದಿರತಕ್ಕಂಥ ಮಾವೋದಿ ನಕ್ಸಲ್ ಆಡಳಿತ ಅದನ್ನ ಜಾತ್ಯತೀತ ರಾಷ್ಟ್ರ ಅಂತ ಹೇಳ್ತಾ ಇದೆ. ಯಾಕಂದ್ರೆ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಪ್ರತಿಶತ ಎಂಬತ್ತೆರಡು ಪರ್ಸೆಂಟ್ ಜನಸಂಖ್ಯೆ ಹಿಂದೂಗಳೇ ಇದ್ದಾರೆ. ಇಡೀ ಜಗತ್ತಿನ ವಿಷಯ ತೆಗೆದುಕೊಂಡಾಗ ಅತಿ ಹೆಚ್ಚು ಪರ್ಸೆಂಟ್ನಲ್ಲಿ ತೆಗೆದುಕೊಂಡಾಗ, ದೇಶವಾರ ತೆಗೆದುಕೊಂಡಾಗ ಅತಿ ಹೆಚ್ಚು ಹಿಂದೂಗಳಿರ್ತಕ್ಕಂಥದ್ದು ನೇಪಾಳ ದೇಶದಲ್ಲಿ. ಇನ್ನೊಂದು ವಿಶೇಷ ಏನಂದ್ರೆ ಆ ದೇಶದ ರಾಷ್ಟ್ರ ಪ್ರಾಣಿ ಗೋವಾಗಿದೆ. ಒಂದು ವೇಳೆ ಅಲ್ಲಿ ಗೋ ಹತ್ಯೆ ಮಾಡಿದ್ರೆ ಕಠಿಣ ಹನ್ನೆರಡು ವರ್ಷಗಳ ಕಠಿಣ ಶಿಕ್ಷೆ ಕೂಡ ಇದೆ. ಭಾರತ ಮತ್ತು ನೇಪಾಳ ಅತ್ಯಂತ ಆತ್ಮೀಯವಾಗಿರ್ತಕ್ಕಂಥದ್ದು. ಭಾರತ ಭುಜದ ಮೇಲೆ ನೇಪಾಳ ಇದೆ. ಸುಮಾರು ಮೂರು ಕಡೆ ಅಂದ್ರೆ ಆ ದೇಶದ ಮೂರು ಭಾಗವೂ ಕೂಡ ಭಾರತದ ಗಡಿಯನ್ನು ಹೊಂದ್ಕೊಂಡಿದೆ. ಸೊ ಅಷ್ಟೊಂದು ಕೆಲವೊಂದು ಗಡಿಯಲ್ಲಿ ಗೊತ್ತ ಅಲ್ಲಿನ ಜನ ಸಾಮಾನ್ಯ ಒಳಗಡೆ ಭಾರತಕ್ಕೆ ಬರ್ಬೋದು, ಭಾರತದವರು ಆ ದೇಶಕ್ಕೆ ಹೋಗ್ಬೋದು, ಯಾವುದೇ ರೀತಿಯ ಪಾಸ್ಪೋರ್ಟ್ ಅವಶ್ಯಕತೆ ಇಲ್ಲ. ಅಂತ ಒಂದು ಫ್ರೀಡಮ್ ಕೂಡ ಇವತ್ತು ನೇಪಾಳ ಮತ್ತು ಭಾರತದ ಮಧ್ಯೆ ಇದೆ. ಆ ದೇಶದಲ್ಲಿರ್ತಕ್ಕಂಥ ಒಟ್ಟು ಭೂಪ್ರದೇಶದಲ್ಲಿ ಪ್ರತಿಶತ ಅರವತ್ತೇಳು ಇವತ್ತು ಬೆಟ್ಟ ಗುಡ್ಡಗಳಿಂದ ಕೂಡಿರ್ತಕ್ಕಂಥ ಪ್ರದೇಶ. ಒಂದು ಹದಿನೇಳು ಪರ್ಸೆಂಟ್ ಇವತ್ತು ಸಮತಟ್ಟಾದ ಭೂಮಿಯನ್ನು ಕಾಣ್ಬೋದು.
ಆ ಇನ್ನೊಂದೇನಂತಂದ್ರೆ ಇಡೀ ನಮ್ಮ ಜಗತ್ತಿನಲ್ಲೇ ಇರತಕ್ಕಂಥ ಹತ್ತು ಅತಿ ಎತ್ತರ ಶಿಖರಗಳಲ್ಲಿ ಆ ಎಂಟು ಶಿಖರಗಳು ಇವತ್ತು ಮೌ ನೇಪಾಳದಲ್ಲಿದೆ. ಮೌಂಟ್ ಎವರೆಸ್ಟ್ ಅಂತಕ್ಕಂಥ ಕೂಡ ಶಿಖರವು ಕೂಡ ಇವತ್ತು ನೇಪಾಳದಲ್ಲಿ ಕಾಣ್ತದೆ. ಮತ್ತು ಇನ್ನೊಂದೇನಂತಂದ್ರೆ ಬುದ್ಧ ಹುಟ್ಟಿರ್ತಕ್ಕಂಥದ್ದು, ಬುದ್ಧನ ಜನ್ಮಭೂಮಿ, ಬುದ್ಧನ ತವರು ಯಾವುದು ಅಂತಂದ್ರೆ ಇವತ್ತು ನೇಪಾಳದ ಲುಂಬಿನಿ ಅಂತ ಹೇಳ್ಬೋದು. ಅಲ್ಲಿ ಬುದ್ಧ ಜನಿಸಿರ್ತಕ್ಕಂಥದ್ದು. ಈ ರೀತಿ ಅತ್ಯಂತ ಪ್ರಸಿದ್ಧ ಹೊಂದಿರತಕ್ಕಂಥ ದೇಶ ನೇಪಾಳ ಆಗಿದೆ. ಅಲ್ಲಿನ ಮೂಲ ಆದಾಯ ಅಂತಂದ್ರೆ ಇವತ್ತು ಟೂರಿಸ್ಟ್ ಅಂತ ಹೇಳ್ಬೋದು. ಪ್ರವಾಸ ತಾಣಗಳು, ಅಲ್ಲಿನ ಒಂದು ಐತಿಹಾಸಿಕ ಸ್ಥಳಗಳು, ಬೆಟ್ಟ ಗುಡ್ಡಗಳು, ಇಡೀ ಜಗತ್ತಿನ ಮೂಲೆ ಮೂಲೆಯಿಂದ ಪ್ರವಾಸಿಗರು ಆ ದೇಶಕ್ಕೆ ಹೋಗ್ತಾರೆ. ದೇಶದ ಮೂಲ ಆದಾಯದಲ್ಲೊಂದು ಈ ಪ್ರವಾಸಿ ತಾಣ ಅಂತ ಹೇಳ್ಬೋದು. ಅಂತಹ ಒಂದು ದೇಶದಲ್ಲಿ ಇವತ್ತು ನಮಗೆಲ್ಲ ಗೊತ್ತಿದೆ, ಭಾರತದ ಪೂರ್ವದಲ್ಲಿ ರಾಜ ಸಂಸ್ಥಾನಗಳೇ ಆಳ್ವಿಕೆ ಮಾಡ್ತಾ ಇದ್ದವು. ಅದೇ ರೀತಿ ನೇಪಾಳದಲ್ಲಿ ಕೂಡ ರಾಜ ಮನೆತನನೇ ಆಳ್ತಾ ಇತ್ತು. ಅಲ್ಲಿನ ಒಂದು ಗೋರ್ಖಾ ಶಾ ಮನೆತನ ಅಂತ ಹೇಳ್ತಾರೆ. ಸುಮಾರು ಎರಡ್ನೂರ ನಲವತ್ತು ವರ್ಷಗಳ ಕಾಲ ಆ ಒಂದೇ ಮನೆತನ ಆ ದೇಶವನ್ನು ಆಳ್ವಿಕೆ ಮಾಡ್ತು. ಆದರೆ ಆ ಆಳ್ವಿಕೆ ವಿರುದ್ಧ ಮೊದಲಿಂದಲೂ ಅಲ್ಲಿನ ಒಂದು ಪ್ರಜೆಗಳ ಅಸಮಾಧಾನ ಇತ್ತು. ಅವರು ಸರಿಯಾಗಿ ನಡ್ಸ್ಕೊಳ್ತಾ ಇಲ್ಲ, ಅವರ ಮಕ್ಕಳಿಗೆ ಏನಪ್ಪಾ ಅಂದ್ರೆ ರಾಜ್ಯ ವೈಭವನ ಕೊಡ್ತಾ ಇದ್ದಾರೆ, ಸಾರ್ವಜನಿಕರಿಗೆ ಏನಂತಂದ್ರೆ ಯಾವುದೇ ರೀತಿಯ ಸೌಲಭ್ಯಗಳು ಸಿಗ್ತಾ ಇಲ್ಲ, ಅವರಿಗೆ ನಿರುದ್ಯೋಗ ಸಮಸ್ಯೆ ಕಾಡ್ತಾ ಈ ರೀತಿ ಅನೇಕ ಪ್ರಶ್ನೆಗಳು ಮೊದಲಿಂದ ಇತ್ತು. ಆದರೆ ಒಂದು ಎರಡ್ ಸಾವಿರ ಒಂದಕ್ಕೊಂದು ದೊಡ್ಡ ಘಟನೆ ಆಗ್ತದೆ, ಅದನ್ನು ನಾವು ಹತ್ಯಾಕಾಂಡ ಅಂತ ಹೇಳ್ತೇವೆ. ಎರಡ್ ಸಾವಿರ ಒಂದರಲ್ಲಿ ಅಲ್ಲಿನ ಒಂದು ರಾಜ ಬಿರೇಂದ್ರ ಬಿರೇಂದ್ರ ಸಹಜವಾಗಿ ಎಲ್ಲರೂ ಇಡೀ ಕುಟುಂಬ ಪ್ರತಿ ತಿಂಗಳು ಊಟಕ್ಕೆ ಸೇರ್ತಾರಂತ, ಭೋಜನ ಕೂಟಕ್ಕೆ. ಆ ಭೋಜನ ಕೂಟಕ್ಕೆ ಸೇರ್ತಾರೆ. ಇಡೀ ತಮ್ಮ ಪರಿವಾರ, ತಮ್ಮ ಬಂಧು ಬಳಗ ಎಲ್ಲ ಕರೆಸಿ ಭೋಜನ ಕೂಟವನ್ನು ಆಯೋಜನೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ಒಂದು ಬೀರೇಂದ್ರನ ಮಗ ದೀಪೇಂದ್ರ ಅಂತಕ್ಕಂಥವನು ಬಂದು ಬಂದೂಕಿನಿಂದ ಎಲ್ಲರ ಇಡೀ ಕುಟುಂಬದ ಸದಸ್ಯರನ್ನ ಗುಂಡಿಕ್ಕಿ ಕೊಲ್ತಾನೆ. ಜೊತೆಗೆ ಕೊನೆಯದಾಗಿ ತ ಕೊನೆಯ ಗುಂಡನ್ನ ತನ್ನ ತಲೆಗಿಟ್ಕೊಂಡು ಆತ ಕೂಡ ಪ್ರಾಣವನ್ನ ತ್ಯಜಿಸ್ತಾನೆ ಅಂತಕ್ಕಂಥದ್ದು ಅಲ್ಲಿನ ಒಂದು ವಿಶ್ಲೇಷಕರು ವರದಿಗಳಲ್ಲಿ ಮಾಧ್ಯಮ ಆಗಿರ್ತಕ್ಕಂಥದ್ದು ಇದೆ. ಆದರೆ ಅದ್ರ ಹಿಂದೆ ಅನೇಕ ಅನುಮಾನಗಳು ಕೂಡ ಇದೆ. ಬೀರೇಂದ್ರ ಯಾಕೆ ಈ ಒಂದು ಕಾರಣ ಏನು, ಬೀರೇಂದ್ರನ ಇಡೀ ಕುಟುಂಬ ಕೊಲ್ಲಿಕ್ಕೆ, ಅದು ಆತನ ಮಗನಿಂದನೇ ಕೊಲ್ಲಿಕ್ಕೆ ಕಾರಣ ಏನು ಅಂತಂದ್ರೆ, ಆತ ದೀಪೇಂದ್ರ ಇಂಗ್ಲೆಂಡ್ನಲ್ಲಿದ್ದಾಗ ಅಲ್ಲಿನ ನೇಪಾಳ ಮೂಲದ ಯುವತಿಯೊಂದಿಗೆ ಪ್ರೀತಿ ಪ್ರೇಮವಾಗ್ತದೆ. ಅದನ್ನ ಮನೆಯಲ್ಲಿ ಪ್ರಸ್ತಾವನೆ ಮಾಡಿದಾಗ ಆತನ ಮದುವೆಗೆ ಒಪ್ಪಿಲ್ಲ ಅಂತಕ್ಕಂಥದ್ದು ಕೂಡ ಕಾರಣ ಹೇಳ್ತಾರೆ. ಈ ರೀತಿ ಅನೇಕ ಕಾರಣಗಳು ಕೂಡ ಇದೆ. ಇನ್ನು ಕೆಲವೊಂದು ಕಡೆ ಅಂತಂದ್ರೆ I S I, ಪಾಕಿಸ್ತಾನದ ಮೂಲದ I S I ಷಡ್ಯಂತ್ರ ಕೂಡ ಇದೆ ಅಂತ ಹೇಳ್ತಾರೆ. ಅಲ್ಲಿನ ಒಂದು ಮಾವೋವಾದಿಗಳ ಕುಮ್ಮಕ್ಕಿದೆ ಅಂತ ಹೇಳ್ತಾರೆ. ಈ ರೀತಿ ವಿವಿಧ ಆಯಾಮಗಳು ಕೂಡ, ಆದರೆ ಅಧಿಕೃತವಾಗಿ ಅದರ ಮಾಹಿತಿ ಬರೀ ಚರ್ಚೆಯಲ್ಲಿ ಇರೋದನ್ನು ನಾವು ಕಾಣ್ತೇವೆ. ಆದರೆ ಆ ಕುಟುಂಬ ಇಡೀ ವಂಶ ಸರ್ವನಾಶ ಆದ ನಂತರ ಅದು ಇನ್ನೊಂದು ವಿಶೇಷ ಏನಂದ್ರೆ, ಅವ್ರ ಚಿಕ್ಕಪ್ಪ ಯಾರು, ದೀಪೇಂದ್ರ ಚಿಕ್ಕಪ್ಪ ಜ್ಞಾನೇಂದ್ರ ಅವ್ರೇನು ಬೇರೆ ಕಡೆ ಹೋಗಿರ್ತಾರೆ, ಗೊತ್ತಾ, ಆ ಒಂದು ಭೋಜನ ಕೂಟಕ್ಕೆ ಬಂದಿರಲ್ಲ. ಇದು ಇದು ಕೂಡ ಒಂದು ಚರ್ಚೆಗೆ ಕಾರಣ ಆಗಿದೆ. ಯಾಕಂದ್ರೆ ಇಡೀ ಕುಟುಂಬ ಒಂದ್ ಕಡೆ ಇದ್ದಾಗ ಅವರು ಬೇರೆ ಕಡೆ ಹೋಗಿ ಏನಾದರೂ ಷಡ್ಯಂತ್ರ ಇದೇನಾ ಅಂತಕ್ಕಂಥದ್ದು ಕೂಡ ಅಲ್ಲಿ ಚರ್ಚೆ ಇದೆ. ಕೊನೆಗೆ ಜ್ಞಾನೇಂದ್ರ ಏನಪ್ಪಾ ಅಂದ್ರೆ ಅಧಿಕಾರವನ್ನು ಸ್ವೀಕಾರ ಮಾಡ್ತಾರೆ. ಜ್ಞಾನೇಂದ್ರ ಅಧಿಕಾರ ಸ್ವೀಕಾರ ಮಾಡಿದ ನಂತರ ಕೂಡ ಜನರಿಗೆ ಒಂದು ಆಡಳಿತದ ಮೇಲೆ, ಅವರ ಒಂದು ರಾಜ್ಯ ಆಳ್ವಿಕೆಯ ಮೇಲೆ ಸಂಪೂರ್ಣ ಭರವಸೆಯನ್ನು ಕಳಿತಾ ಕಳ್ಕೊಳ್ತಾ ಹೋಗ್ತದೆ. ಕೊನೆಗೆ ಅಲ್ಲಿನ ಮಾವೋವಾದಿಗಳು ಹೋರಾಟಕ್ಕೆ ಇಳಿತಾರೆ, ದೊಡ್ಡ ಮೂಮೆಂಟ್ಗಳು ಮಾಡ್ತಾರೆ, ನಕ್ಸಲ್ವಾದಿಗಳೊಂದಿಗೆ ಕೈ ಜೋಡಿಸ್ತಾರೆ. ಹಾಗಾಗಿ ದೊಡ್ಡ ಹೋರಾಟವೇ ಇಡೀ ದೇಶಾದ್ಯಂತ ನಡೀತದೆ. ಕ್ರಮೇಣ ಅದೇನಂತಂದ್ರೆ ಎರಡ್ ಸಾವಿರ ಆರರಿಂದ ಈ ಒಂದು ಹೋರಾಟ ದೊಡ್ಡ ಸ್ವರೂಪವನ್ನು ಪಡ್ಕೊಂಡು ಎರಡ್ ಸಾವಿರ ಎಂಟಕ್ಕೆ ಆ ದೇಶದಲ್ಲಿ ಪ್ರಜಾಪ್ರಭುತ್ವ ಅಧಿಕೃತವಾಗಿ ಬರ್ತದೆ. ಈ ಒಂದು ಹದಿನೇಳು ವರ್ಷದಲ್ಲಿ ಎರಡ್ ಸಾವಿರ ಆರಕ್ಕೇನೋ ಅಲ್ಲಿ ಎರಡ್ ಸಾವಿರ ಎಂಟಕ್ಕೇನೋ ಪ್ರಜಾಪ್ರಭುತ್ವ ಬಂತು. ಈ ಒಂದು ಹದಿನೆಂಟು ಹದಿನೇಳು ವರ್ಷಗಳಲ್ಲಿ ಹದಿಮೂರು ಸಾರಿ ಸರ್ಕಾರ ಪತನ ಆಗಿದೆ. ಯಾಕಂದ್ರೆ ಅಲ್ಲಿರ್ತಕ್ಕಂಥ ಒಂದು ನಕ್ಸಲ್ ಆಡಳಿತ, ಒಂದು ಎಕ್ಸ್ ಮಾವೋವಾದಿಗಳ ಆಡಳಿತ ಜನರಿಗೆ ಒಂದು, ಯಾಕಂದ್ರೆ ಅವರು ರಾಜವಂಶದ ಆಡಳಿತದಿಂದ ಪ್ರಜಾಪ್ರಭುತ್ವ ಬಂತು, ಆದ್ರೆ ಅದು ಪ್ರಭ ಪ್ರಜಾಪ್ರಭುತ್ವ ಆಗಿಲ್ಲ, ಸರ್ವಾಧಿಕಾರ ಆಯಿತು. ಅಲ್ಲಿನ ಒಂದು ನಕ್ಸಲ್ವಾದಿಗಳು, ಮಾವೋವಾದಿಗಳು ಸರ್ ಒಂದು ಸರ್ವಾಧಿಕಾರದಿಂದ ಅಲ್ಲಿರ್ತಕ್ಕಂಥ ಬಡತನ, ನಿರುದ್ಯೋಗ, ಭ್ರಷ್ಟಾಚಾರ ಮತ್ತಷ್ಟು ಹೆಚ್ಚಾಯಿತು. ಹಾಗಾಗಿ ಇದು ಕೂಡ ಅಲ್ಲಿನ ಒಂದು ಸಾರ್ವಜನಿಕ ಕೆಂಗಣ್ಣಿಗೆ ಗುರಿ ಆಗ್ತು. ಈ ರೀತಿ ಕ್ರಮೇಣ ಏನಂತಂದ್ರೆ ಒಂದು ಹದಿನೇಳು ವರ್ಷಗಳಲ್ಲಿ ಹದಿಮೂರು ಸಾರಿ ಸರ್ಕಾರ ಪತನ ಆಗಿದ್ದಲ್ಲದೆ ಜನರ ಆಕ್ರೋಶಕ್ಕೆ ಕೂಡ ಕಾರಣ ಆಗಿತ್ತು. ಇದನ್ನ ಎರಡ್ ಸಾವಿರದ ಇಪ್ಪತ್ತೈದು ಏನು ನಾವು ಸೆಪ್ಟೆಂಬರ್ ಏಳು ಏಳರವರೆಗೆ ಯಾರಿಗೂ ಕೂಡ ಅಷ್ಟು ಅನ್ಸ್ಲಿಲ್ಲ, ಇಷ್ಟು ದೊಡ್ಡ ಹೋರಾಟ ಮೂಮೆಂಟ್ ಆಗಿ ಇಡೀ ದೇಶನೇ ಆ ಸರ್ಕಾರವನ್ನೇ ಏನಪ್ಪಾ ಅಂದ್ರೆ ಬೀಳಿಸ್ತದೆ, ಅಲ್ಲಿನ ಪ್ರಧಾನಮಂತ್ರಿ ಓಡ್ ಹೋಗ್ತಾರೆ, ಅಲ್ಲಿನ ಮಂತ್ರಿಗಳಿಗೆ ಹೊಡಿತಾರೆ, ಪಾರ್ಲಿಮೆಂಟ್ ಬಗ್ಗೆ ಯಾರಿಗೂ ಗೊತ್ತಾಗಿಲ್ಲ. ಆದ್ರೆ ಈ ಮೂವತ್ತಾರು ಗಂಟೆಗಳಲ್ಲಿ ಝಂಜಿ ಅಂತಕ್ಕಂಥ ಒಂದು ಯುವ ಪಡೆ, ಅಂದ್ರೆ ಹದಿನೆಂಟು ವರ್ಷದಿಂದ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಒಳಗಿನ ಎಲ್ಲ ಯುವ ಪಡೆಗಳು ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾರೆ. ಈ ಪ್ರತಿಭಟನೆ ಕಾರಣ ಏನಂತಂದ್ರೆ, ಒಂದು ಈ ಹಿಂದೆ ಅಲ್ಲಿನ ಸರ್ಕಾರ ಏನ್ ಮಾಡುತ್ತಂತಂದ್ರೆ ಇಡೀ ಸೋಷಿಯಲ್ ಮೀಡಿಯಾಗಳನ್ನ, ಟ್ವಿಟರ್, ವಾಟ್ಸಪ್, ಫೇಸ್ಬುಕ್ ಅಂತ ಎಲ್ಲ ಸೋಷಿಯಲ್ ಮೀಡಿಯಾಗಳು, ಯಾಕಂದ್ರೆ ಆ ದೇಶದ ಮೂಲ ಆದಾಯ ಯಾವುದು ಅಂತಂದ್ರೆ ಇವತ್ತು ಪ್ರವಾಸಿ, ಒಂದು ಲೊಕೇಶನ್ ಟ್ರ್ಯಾಕ್ ಮಾಡೋದಾಗಿರ್ಬೋದು, ಅಲ್ಲಿನ ಒಂದು ಐತಿಹಾಸಿಕ ಪ ಸ್ಥಳಗಳ ಬಗ್ಗೆ ಮಾಹಿತಿ ಹಂಚ್ಕೊಳ್ಳೋದಾಗಿರ್ಬೋದು, ಎಲ್ಲವೂ ಕೂಡ ಸೋಷಿಯಲ್ ಮೀಡಿಯಾನೇ ಅಲ್ಲಿನ ಕೆಲವು ಆ ಜನರ ಉದ್ಯೋಗವಾಗಿತ್ತು. ಆದ್ರೆ ಇದನ್ನು ಸರ್ಕಾರ ಬ್ಯಾನ್ ಮಾಡಿದ್ದು ಇದು ಎಲ್ಲೋ ಒಂದ್ ಕಡೆಯಲ್ಲಿ ಜನರಿಗೆ ತುಂಬಾ ಘಾಸಿಯನ್ನು ಮಾಡ್ತು. ಜೊತೆಗೆ ಅಲ್ಲಿನ ಒಂದು ಪ್ರತಿಶತ ನೂರು ಜನರಲ್ಲಿ ಗೊತ್ತು ಇಪ್ಪತ್ತು ಜನರು ಬಡತನ ರೇಖೆಗಳಂತ ಕೆಳಗಿದ್ದಾರೆ, ಅತ್ಯಂತ ಕಡು ಬಡವರಾಗಿದ್ದಾರೆ, ಭ್ರಷ್ಟಾಚಾರ ಇದೆ, ನಿರುದ್ಯೋಗ ಸಮಸ್ಯೆ ಇದೆ, ದೌರ್ಜನ್ಯ ಇದೆ. ಮತ್ತೆ ಇನ್ನೊಂದು, ಆ ಮೂರು ಕೋಟಿ ಜನಸಂಖ್ಯೆಯಲ್ಲಿ ಸುಮಾರು ಎಪ್ಪತ್ತು ಲಕ್ಷ ಜನ ಇವತ್ತು ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲಿ ತಮ್ಮ ಹೊಟ್ಟೆಪಾಡಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಕೂಡ ಇದೆ. ಏನು ಎರಡ್ ಸಾವಿರ ಇಪ್ಪತ್ತು ಕೋವಿಡ್ ಸಂದರ್ಭದಲ್ಲಿ ಆ ದೇಶ ಆರ್ಥಿಕ ಸ್ಥಿತಿಯನ್ನ ಕಳ್ಕೊಂತು, ಆರ್ಥಿಕ ಸಂಕಷ್ಟವನ್ನು ಅನುಭವಿಸ್ತಾ ಇತ್ತು ಅಲ್ಲಿನ ಜನ, ಅಲ್ಲಿನ ಒಂದು ದೇಶ. ಸೊ ಅದ್ರ ಪರಿಣಾಮ ಕೂಡ ಆಗಿ ಅಲ್ಲಿ ಎಷ್ಟೋ ಜನ ಯುವಕರು ಏನಪ್ಪಾ ಅಂದ್ರೆ ದೇಶದನ್ನ ಬಿಟ್ಟು ಆ ಉಕ್ರೇನ್ ಯುದ್ಧದಲ್ಲಿ ಕೂಡ ಸೈನ್ಯದಲ್ಲಿ ಭಾಗವಹಿಸಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇವೆಲ್ಲ ವಿಷಯಗಳು ಕೂಡ ಅಲ್ಲಿ ಚರ್ಚೆ ಆಗ್ತದೆ. ಅದು ಅಲ್ಲಿನ ಒಂದು ಯುವ ಶಕ್ತಿಗೆ ಆ, ಆಕ್ರೋಶಕ್ಕೆ ಕಾರಣ ಆಗ್ತದೆ. ಹಾಗಾಗಿ ಏನು ಸೆಪ್ಟೆಂಬರ್ ಎಂಟು ಮತ್ತು ಒಂಬತ್ತು ಆ ಮೂವತ್ತಾರು ಗಂಟೆಗಳಲ್ಲಿ ನಡೆದಂಥ ಪ್ರತಿಭಟನೆ ಅತ್ಯಂತ ಕ್ರೂರವಾಗಿತ್ತು. ಅಲ್ಲಿನ ಒಂದು ಪಾರ್ಲಿಮೆಂಟಿಗೆ ಬೆಂಕಿ ಹಚ್ಚೋದಾಗಿರ್ಬೋದು, ಮಂತ್ರಿಗಳ ಮನೆ ನುಗ್ಗಿ ಮಂತ್ರಿಗಳಿಗೆ ಹೊಡೆಯೋದಾಗಿರ್ಬೋದು, ಅಲ್ಲಿನ ಪ್ರಧಾನಮಂತ್ರಿಗಳಿಗೆ ಮನೆ ಧ್ವಂಸ ಮಾಡೋದಾಗಿರ್ಬೋದು. ಕೊನೆಗೆ ಆ ಒಂದು ಸರ್ಕಾರ ಸೋತು ಎಲ್ಲ ಸಚಿವರು, ಪ್ರಧಾನಮಂತ್ರಿಗಳು ರಾಜೀನಾಮೆ ಕೊಟ್ಟು ದೇಶ ಬಿಟ್ಟು ಓಡೋಗಿದ್ದಾರೆ.
ಯಾಕಂದ್ರೆ ಸಚಿವರು ಕೆಲವರು ಸಚಿವರು ನೋಡ್ತಾ ಇದ್ರಿ ಹೆಲಿಕಾಪ್ಟರ್ನಲ್ಲಿ ಆ ಸಿಡಿಯನ್ನ ಹಿಡ್ಕೊಂಡು ಜಗ್ಬಿದ್ದು ಹೋಗ್ತಕ್ಕಂಥದ್ದು, ಅಂದ್ರೆ ನೇತಾಡ್ಕೊಂಡು ಹೋಗ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೇವೆ. ಅಂದ್ರೆ ಅಷ್ಟೊಂದು ಆ, ಕ್ರೂರ ಪ್ರತಿಭಟನೆ ಆಗಿತ್ತು. ಸೊ ಈ ಪ್ರತಿಭಟನೆಯ ಕ್ರಮೇಣ ಅಂತಂದ್ರೆ ಅವರು ಅಲ್ಲಿಂದ ಹೆದರಿ ಆ, ಬಿಟ್ಟು ಹೋದ್ರು. ಆದ್ರೆ ಅಲ್ಲಿನ ಒಂದು ಪ್ರಮುಖ ಬೇಡಿಕೆ ಇಷ್ಟೇ, ಸೋಷಿಯಲ್ ಮೀಡಿಯಾಗಳನ್ನ ರಿಯಾಕ್ಟಿವೇಟ್ ಮಾಡೋದಾಗಿರ್ಬೋದು, ಅಲ್ಲಿನ ಭ್ರಷ್ಟಾಚಾರ ಆಡಳಿತ ಹೋಗಬೇಕು, ದೌರ್ಜನ್ಯ ಹೋಗಬೇಕು, ಬಡತನ, ನಿರುದ್ಯೋಗ ಇವೆಲ್ಲ ಹೋಗಬೇಕು ಅಂತಕ್ಕಂಥದ್ದು, ಈ ಸರ್ವಾಧಿಕಾರ ಹೋಗ್ಬೇಕಂತಕ್ಕಂಥದ್ದು ಅಲ್ಲಿನ ಜನರ ಪ್ರಮುಖ ಬೇಡಿಕೆಯಾಗಿದೆ. ಸೊ ಈ ನಿಟ್ಟಿನಲ್ಲಿ ಆ ಹೋರಾಟಗಳನ್ನ ಮುಂದುವರ್ಸ ಈ ಇಡೀ ಹೋರಾಟವನ್ನ ಅಲ್ಲಿನ ಒಂದು ಅಮಿ ನೇಪಾಳಿ ಅಂತಕ್ಕಂಥ ಎನ್ ಜಿ ಒ ಕೈ ಎನ್ ಜಿ ಒ ನೇತೃತ್ವ ಇತ್ತು ಅಂತಕ್ಕಂಥದ್ದು ಕೂಡ ಅಲ್ಲಿನ ವಿಶ್ಲೇಷಕರು ವರದಿ ಮಾಡ್ತಾ ಇದ್ದಾರೆ. ಅದನ್ನ ಸುಧಾರ್ ಸುರಂಗ್ ಅಂತಕ್ಕಂಥ ಒಬ್ಬ ವ್ಯಕ್ತಿಯ ಒಂದು ಎನ್ ಜಿ ಒ ಆಗಿದೆ ಅದನ್ನು. ಅದು ಏನಂತಂದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಎರಡ್ ಸಾವಿರದ ಹದಿನೈ ಹದಿನೈದರಲ್ಲಿ ಅಲ್ಲಿ ಭೂಕಂಪ ಸಂಭವಿಸಿದಾಗ, ಪ್ರಕೃತಿ ವಿಕೋಪ ಸಂಭವಿಸಿದಾಗ ಅಲ್ಲಿನ ಒಂದು ನೆರವಿಗೆ ಧಾವಿಸು ಜನರಿಗೆ ರೇಷನ್ ಆಗಿರ್ಬೋದು, ಬಟ್ಟೆಗಳು ಕೊಡೋದು, ಈ ರೀತಿ ನೆರವು ಮಾಡಿರ್ತಕ್ಕಂಥದ್ದು ಆ ಒಂದು ಎನ್ ಜಿ ಒದ ಹಿನ್ನೆಲೆ ಇದೆ. ಅದು ವಿದೇಶಗಳಿಂದ ಕೂಡ ಫಂಡ್ ಬರ್ತಾ ಇತ್ತು, ಈ ರೀತಿ ಸೋಷಿಯಲ್ ಚಟುವಟಿಕೆ ಮಾಡ್ತಾ ಇತ್ತು ಅಂತಕ್ಕಂಥದ್ದು ಕೂಡ ಉಲ್ಲೇಖ ಆಗ್ತಾ ಇದೆ. ಸೊ ಒಟ್ಟಾರೆ ಏನಂತಂದ್ರೆ ಈ ಹೋರಾಟ ಅಲ್ಲಿನ ಒಂದು ಇಡೀ ಜಗತ್ತಿನ ಗಮನವನ್ನು ಸೆಳೆದಿದೆ. ಸರ್ಕಾರ ಪತನವಾಗಿದೆ. ಈಗಾಗಲೇ ಅಧಿಕೃತವಾಗಿ ಅಲ್ಲಿನ ಒಂದು ಮಾಜಿ ಪ್ರಧಾನ ನ್ಯಾಯಾಧೀಶರಾಗಿರ್ತಕ್ಕಂಥ ಸುಶೀಲಾ ಕರ್ಕ ಅವರು ಅಧಿಕಾರ ಕೂಡ ಸ್ವೀಕಾರ ಮಾಡಿದ್ದಾರೆ. ಅವರ ಮುಂದೆ ಅನೇಕ ಸವಾಲುಗಳಿದೆ. ಈಗಾಗಲೇ ಅವರು ತಮ್ಮ ಉಲ್ಲೇಖ ಮಾಡಿದರೆ ಭಾರತ ಪ್ರಧಾನಿಗಳಂತೆ ಆಡಳಿತ ಕೊಡಬೇಕು ಅಂತಕ್ಕಂಥದ್ದು ಕೂಡ ಅವರು ಉಲ್ಲೇಖ ಮಾಡಿದ್ದಾರೆ. ಜೊತೆ ಜನರ ಬೇಡಿಕೆಗೆ ಸ್ಪಂದಿಸುವುದಾಗಿ ಕೂಡ ತಿಳಿಸಿದ್ದಾರೆ. ಸೊ ಒಟ್ಟಾರೆ ಈ ಹೋರಾಟದ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಯಾಕಂದ್ರೆ ಎಲ್ಲಿ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಸರ್ವಾಧಿಕಾರ ನಡೀತದೆ ಅದಕ್ಕೊಂದು ಇದು ವಾರ್ನಿಂಗ್ ಅಂತ ಹೇಳ್ಬೋದು. ಇಲ್ಲಿನ ನಮ್ಮ ದೇಶದಲ್ಲೂ ಕೂಡ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ಭ್ರಷ್ಟ ಆಡಳಿತ ವ್ಯವಸ್ಥೆಗೆ ಒಂದು ವಾರ್ನಿಂಗ್ ಅಂತ ಹೇಳ್ಬೋದು. ಯಾಕಂದ್ರೆ ಸುಧಾರಣೆ ಆಗ್ಬೇಕು ಯಾವಾಗ, ಯಾಕಂದ್ರೆ ದೇಶದ ಜನ ಇವತ್ತು ಆ ಒಂದು ಪ್ರದೇಶದ ಜನ ಎದ್ದಾಗ ದೇಶದಲ್ಲಿ ಏನ್ ಬೇಕಾದ್ರೂ ಕೂಡ ಬದಲಾವಣೆ ಮಾಡ್ಬೋದು ಅಂತಕ್ಕಂಥದ್ದು ಒಂದು ಆ ಒಂದು ಹೋಟದ ಆ ಒಂದು ಹೋರಾಟದಿಂದ ನಮಗೆ ನಿರ್ದೇಶನ ತಿಳಿತದೆ. ಸೊ ಹಾಗೆ ನಾವು ಕೂಡ ಆ ರೀತಿಯಲ್ಲಿ ಯೋಚನೆ ಮಾಡಬೇಕು. ಮತ್ತು ಈ ದೇಶದಲ್ಲೂ ಕೂಡ ಭ್ರಷ್ಟಾಚಾರ ಒಂದು ವಂಶಾಡಳಿತ ಒಂದು ಪರಿವಾರದ ಬೆಳೆಸ್ತಕ್ಕಂಥದ್ದು ಆಗಿರ್ಬೋದು, ಅಥವಾ ಒಂದು ಭ್ರಷ್ಟ ಆಡಳಿತ ಆಗಿರ್ಬೋದು, ಭ್ರಷ್ಟ ರಾಜಕಾರಣಿಗಳಿಗೆ ಇದೊಂದು ತಕ್ಕ ಪಾಠ, ಇದೊಂದು ವಾರ್ನಿಂಗ್ ಅಂತ ಹೇಳ್ಬೋದು. ಸೊ ಅದು ಯಾಕಂದ್ರೆ ಎಲ್ಲಿ ಬೇಕಾದ್ರೂ ದಂಗೆಗಳು ಆಗ್ಬೋದು. ಆ ನಿಟ್ಟಿನಲ್ಲಿ ನಾವು ಕೂಡ ನಮ್ಮ ದೇಶದಲ್ಲಿ ಕೂಡ ಒಂದು ಸುಸಜ್ಜಿತವಾಗಿ ಆಡಳಿತ ಇದೆ, ಮುಂದ್ ಮುಂದೂ ಕೂಡ ಇರ್ಬೇಕು. ಯಾಕಂದ್ರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಅಲ್ಲಿನ ಒಂದು ಯುವಕರು ಯಾರೋ ಬಂದು ಅಧಿಕಾರ ಮಾಡಬೇಕು ಅಥವಾ ನಾವೇ ಲೀಡರ್ಗಳಾಗಬೇಕು ಅಂತ ಅವರ ಅಪೇಕ್ಷೆ ಇರಲಿಲ್ಲ. ಆದ್ರೆ ಅವರು ಒಂದು ಯೂತ್ಗೆ ಲಿಂಕ್ ಆಗಿರ್ತಕ್ಕಂಥ ಈಗಿನ ಯುವ ಸಮೂಹಕ್ಕೆ ಹೊಂದಾಣಿಕೆ ಆಗೋ ರೀತಿಯಲ್ಲಿ ಅವರಿಗೆ ಸರ್ಕಾರ ಬೇಕಾಗಿತ್ತು. ಆ ನಿಟ್ಟಿನಲ್ಲಿ ಅವರು ಕ್ರಮವನ್ನು ಕೈಗೊಂಡಿದ್ದಾರೆ. ಹಾಗಾಗಿ ಯಾವುದೇ ಒಂದು ಸರ್ಕಾರ ಆಗಿರ್ಬೋದು, ಅದನ್ನು ಈಗಿನ ಒಂದು ಸಮೂಹಕ್ಕಿನ ಅವಶ್ಯಕತೆಗಳು, ಬೇಡಿಕೆಗಳ ತಕ್ಕಂತೆ ಅದು ಕಾರ್ಯ ಮಾಡಬೇಕು. ಭ್ರಷ್ಟಾಚಾರ ಹೋಗಬೇಕು, ದೌರ್ಜನ್ಯ ಹೋಗಬೇಕು, ಈ ಪರಿವಾರ ರಾಜಕೀಯ ಹೋಗಬೇಕು ಅಂತಕ್ಕಂಥದ್ದು ಮತ್ತು ಈ ಬಡತನ ನಿರುದ್ಯೋಗ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದು ಅದು ಎಲ್ಲರ ಒಂದು ಸಾರ್ವಜನಿಕರ ಕೂಗು ಹೌದು.